ಕನ್ಯಾ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ.
ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದಂಥ ಶಿವರೆಡ್ಡಿ ಕ್ಯಾಡೆ, ಕರ್ನಾಟಕ ಸಂಘ ತಿರುವನಂತಪುರ ಇದರ ಕಾರ್ಯದರ್ಶಿ ಡಾಕ್ಟರ್ ಅನಿತಾ ಕುಮಾರಿ ಹೆಗಡೆ ಕೊಡಬೇಕು. ದೀಪ ಬೆಳಗಿಸಿ ಕಾರ್ಯಕ್ರಮ. ಮಹಾನುಭಾವನನ್ನ ಈ ಸುಂದರ ಸಮಾರಂಭದಲ್ಲಿ ಸೇರಿರುವ, ಸಖತ್ ಸಂಖ್ಯೆಯಲ್ಲಿ ಸೇರಿರುವಂತಹ ಸಕಲ ಸಖರು, ಸಜ್ಜನರು, ಸಹೃದಯರು, ಸಹೋದರ ಸಹೋದರಿಯರ ಸಮ್ಮುಖದಲ್ಲಿ ಸಸ್ನೇಹದಿಂದ ಸನ್ಮಾನಿಸ್ತಾ ಇದ್ದೇವೆ. ಸ್ನೇಹದಿಂದಲೇ ಸ್ವೀಕರಿಸಬೇಕು ಸರ್. ಶ್ರೀ ಜೇಮ್ಸ್ ಮೆಂಡೋನ್ಸಾ.
ಅದೇ ರೀತಿ ಎಲ್ಲ ಗಣ್ಯರು ಸೇರಿ ನೀಡ್ತಾ ಇದ್ದಾರೆ. ಆ ಪ್ರೀತಿಯನ್ನ ಸ್ವೀಕರಿಸಲಿಕ್ಕೆ ಬಂದಿರುವಂತಹ ಲಯನ್ ಕಿಶೋರ್ ಡಿ ಶೆಟ್ಟಿ ಅವರನ್ನ ಈ ಸುಂದರ ಸಮಾರಂಭದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವಿಸ್ತಾ ಇದ್ದೇವೆ. ಮಲಯಾಳ, ಇಂಗ್ಲಿಷ್ ಭಾಷೆಗಳಲ್ಲಿ ಅನೇಕ ಕೃತಿಗಳನ್ನು ರಚಿಸಿದಂಥವರು. ಅವರು is the director of a Tulu propagating center known as Center for Development of Tulu Language. ಅದೇ ರೀತಿ ಆಂಗ್ಲ ಭಾಷೆಯಲ್ಲಿ ಕೂಡ MA ಅನ್ನು ಹೊಂದಿದಂಥವರು. ನಮ್ಮ ಸಾಲೆತ್ತೂರು, ಅಡ್ಯನಡ್ಕ ಮುಂತಾದ ವಿದ್ಯಾಭ್ಯಾಸದಲ್ಲಿ ಹಿಂದುಳಿದ ಪ್ರದೇಶಗಳಲ್ಲಿ ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಮಕ್ಕಳಿಗೆ ಶ್ರೇಷ್ಠ ಶಿಕ್ಷಣವನ್ನು ನೀಡುತ್ತಾ ಇರುವಂಥವರು. ವಿದ್ಯಾಭ್ಯಾಸದೊಂದಿಗೆ ಕಲೆ, ಸಾಹಿತ್ಯ, ಕ್ರೀಡಾ ಕ್ಷೇತ್ರಗಳಲ್ಲೂ ಮಕ್ಕಳನ್ನು ಪೋಷಿಸಿ ಎಲ್ಲ ರಂಗಗಳಲ್ಲೂ ಅಪಾರ ಪ್ರತಿಭೆಗಳನ್ನು ಪರಿಚಯಿಸಿದಂಥವರು. ಇವರ ಈ ಸಾಧನೆಗಳನ್ನು ಗುರುತಿಸಿ ಇಂದು ಈ ವೇದಿಕೆಯಲ್ಲಿ ಅವರನ್ನ ಪ್ರೀತಿಯಿಂದ ಸಕಲವಿಧ ಗೌರವಗಳಿಂದ ಸನ್ಮಾನ ನೀಡ್ತಾ ಇದ್ದೇವೆ. ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಕ್ಷೇತ್ರದಲ್ಲಿ ಕೂಡ ತಮ್ಮನ್ನ ತೊಡಗಿಸಿಕೊಂಡಿರುವಂಥವರು. ಸಾಹಿತ್ಯ ಪ್ರೇಮಿ, ಕೊಡುಗೈ ದಾನಿ ಕೂಡ ಆಗಿದ್ದಾರೆ. ಶ್ರೀ ಶಿವಾನಂದ ಕೋಟ್ಯಾನ್ ಅವರನ್ನ ಈ ಸುಂದರ ಸಮಾರಂಭದಲ್ಲಿ ಗೌರವಿಸ್ತಾ ಇದ್ದೇವೆ.